ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿಕೊಂಡ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೇ ನಮ್ಮ ಕಲೆಕ್ಷನ್ಸ್ನೆಲ್ಲ ನೀವು ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದರೆ ಆ್ಯಕ್ಚುಲಿ ಹೈ ಡಿಮ್ಯಾಂಡ್ ಅಂತಲೇ ಹೇಳ್ಬೋದು. ಸೆಮಿ ಮೈಸೂರು ಸಿಲ್ಕಲ್ಲಿ ಚೆಕ್ಸ್ ಪ್ಯಾಟ್ರನ್ನು ಮತ್ತು ಕಾಂಟ್ರಾಸ್ಟ್ ಕಲರಲ್ಲಿ ನಿಮಗೆ ಸ್ಯಾರೀಸ್ ಬರ್ತಾ ಇದೆ. ಎಲ್ಲಾನು ಚೆನ್ನಾಗಿದೆ. ಆ್ಯಕ್ಚುಲಿ ನೀವು ಈ ಥರ ಸ್ಯಾರೀಸ್ನ ತರಿಸಿ ಅಂತ ನಮಗೆ ತುಂಬಾ ಕೇಳ್ತಾ ಇದ್ರಿ. ಸೊ ಈಗ ನೀವೆಲ್ಲ ಕೇಳ್ತಿದ್ದಂಥ ಸೆಮಿ ಮೈಸೂರು ಸಿಲ್ಕಲ್ಲಿ ಚೆಕ್ ಪ್ಯಾಟ್ರನಲ್ಲಿ ಆ್ಯಕ್ಚುಲಿ ಕಾಂಟ್ರಾಸ್ಟ್ ಬ್ಲೌಸಲ್ಲಿ, ಕಾಂಟ್ರಾಸ್ಟ್ ಬಾರ್ಡರ್ ಆ್ಯಂಡ್ ಬ್ಲೌಸಲ್ಲಿ ಕಲೆಕ್ಷನ್ಸ್ ಬಂದೇ ಬಿಟ್ಟಿದೆ. ಸೊ ಲಿಮಿಟೆಡ್ ಸ್ಟಾಕ್ ಇದೆ. ಯಾರಿಗೆಲ್ಲ ಬೇಕೋ ಆದಷ್ಟು ಬೇಗ ಬುಕ್ ಮಾಡ್ಕೊಂಬಿಡಿ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ. ಇವತ್ತಿನ ಕಲೆಕ್ಷನ್ಸ್ ಅಂತೂ ಕಲರ್ಸ್ ಚಾರ್ಟ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಇದೆ. ನೀವು ಯಾವ್ದು ಸೆಲೆಕ್ಟ್ ಮಾಡ್ಕೊಂಡ್ರು ಅಷ್ಟೇ ತುಂಬಾನೇ ಚೆನ್ನಾಗಿದೆ ಮತ್ತು ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ಇನ್ನು ಇವತ್ತಿನ ಕಲೆಕ್ಷನ್ ನೋಡೋಣ ಬನ್ನಿ. ಈಗ ನಾನು ವೇರ್ ಮಾಡಿರೋ saree ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದು ಆ್ಯಕ್ಚುಲಿ ಪಿಸ್ತಾ ಗ್ರೀನ್ ಆ್ಯಂಡ್ ಬ್ಲೂ ಕಾಂಬಿನೇಷನ್ ಅಲ್ಲಿ ಇದೆ. ತುಂಬಾನೇ ಚೆನ್ನಾಗಿದೆ ಈ saree. ನೀವು ನೋಡ್ತಾ ಇರ್ಬೋದು saree ಫುಲ್ಲು ಈ ಥರ ಚೆಕ್ಸ್ ಬಂದಿದೆ, ಗೋಲ್ಡನ್ ಝರಿಯಲ್ಲಿ ಚೆಕ್ಸ್ ಮತ್ತೆ ಈ ಥರ ಬುಟಾಸ್ ಬಂದಿದೆ, ಪೀಕಾಕ್ ಬುಟಾಸು ಮಧ್ಯ ಮಧ್ಯ ತುಂಬಾನೇ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ರಿಚಾಗಿ ಕಾಣಿಸುತ್ತೆ ಅಂತ. ಕಲರ್ ಕಾಂಬಿನೇಷನ್ಸ್ ಅಂತೂ ಒಂದಕ್ಕಿಂತ ಒಂದು ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ. ಸೊ ನೀವು ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತು ಈ saree ಗೆ ಡಿಸೈನರ್ ವೇರ್ ಬ್ಲೌಸ್ ಕೂಡ ನಿಮಗೆ ಬಂದಿದೆ. ನೀವು ನೋಡ್ತಾ ಇರ್ಬೋದು. ನೋಡಿ ಈ ಥರ ಸೀಕ್ವೆನ್ಸಲ್ಲಿ ಇರುವಂಥ ಡಿಸೈನರ್ ಬ್ಲೌಸ್ ಬಂದಿದೆ ಈ saree ಗೆ. ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಬ್ಲೌಸ್ ಕ್ವಾಲಿಟಿನೂ ಅಷ್ಟೇ, ಸ್ಯಾರೀಸ್ ಕ್ವಾಲಿಟಿನೂ ಅಷ್ಟೇ, ತುಂಬ ಅಂದರೆ ತುಂಬ ತುಂಬ ಸೂಪರ್ ಆಗಿದೆ. ಮತ್ತು ರೀಸನಬಲ್ ಪ್ರೈಸ್ ಕೂಡ ಇದೆ. ಈ saree ಪ್ರೈಸ್ನ ನೀವು ತಿಳ್ಕೊಬೇಕಂದ್ರೆ ಈ ವಿಡಿಯೋನ ನೀವು ಲಾಸ್ಟ್ ತನಕ ನೋಡಿ. ನಾನು ಲಾಸ್ಟಲ್ಲಿ ಪ್ರೈಸ್ ಹೇಳ್ತೀನಿ, ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಇನ್ನು ಈ saree ಯಲ್ಲಿ ಪಲ್ಲು ನೋಡಿ ಈ ಥರ ಬಂದಿದೆ, ಬ್ಲೂ ಕಲರಲ್ಲಿ ಚೆಕ್ಸ್ ಪ್ಯಾಟರ್ನಲ್ಲಿ. ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ, ತುಂಬಾನೇ ಚೆನ್ನಾಗಿದೆ. ಮತ್ತು ಬಾರ್ಡರು ಮೇಲ್ಗಡೆ ಮತ್ತು ಕೆಳಗಡೆ ಎರಡು ಬೋತ್ ಸೈಡು ಸೇಮ್ ಸೈಜಲ್ಲೇ ಬಾರ್ಡರ್ ಇದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಲ್ಯಾವೆಂಡರ್ ಆ್ಯಂಡ್ ಮೆರೂನ್ ಕಾಂಬಿನೇಷನ್. ಇದು ಅಷ್ಟೇ ಹಿಟ್ ಕಲರ್ ಅಂತಲೇ ಹೇಳ್ಬೋದು. ಈಗ ಲ್ಯಾವೆಂಡರ್ ಕಲರ್ಸ್ ಎಲ್ಲ ತುಂಬಾನೇ ಟ್ರೆಂಡಿಂಗ್ ಆಗಿ ನಡೀತಾ ಇದೆ. ನೋಡಿ ಲ್ಯಾವೆಂಡರ್ ಆ್ಯಂಡ್ ಮೆರೂನ್ ಕಾಂಬಿನೇಷನ್ ಇದು ಅಷ್ಟೇ ಸೂಪರ್ ಆಗಿದೆ. ಕಲರ್ ಕಾಂಬಿನೇಷನ್ನು ಮತ್ತು ಕ್ವಾಲಿಟಿ ಆಲ್ಸೋ ಪ್ರೀಮಿಯಂ ಕ್ವಾಲಿಟಿ ಮತ್ತು ಬಜೆಟ್ ಫ್ರೆಂಡ್ಲಿ ಪ್ರೈಸಿಗೆ ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ. ಈ saree ಗೂ ಆ್ಯಕ್ಚುಲಿ ಕಾಂಟ್ರಾಸ್ಟ್ ಕಲರ್ ಅಂದರೆ ಬಾರ್ಡರ್ ಕಲರಲ್ಲಿ ನಾನು ವೇರ್ ಮಾಡಿರೋ saree ಯಲ್ಲಿ ಯಾವ ಥರ ಪಲ್ಲು ಬಂದಿದೆಯೋ ಅದೇ ಥರ ಪಲ್ಲು ಬಂದಿದೆ. ಮತ್ತು ಬ್ಲೌಸ್ ಕೂಡ ನಾನು ಆಲ್ರೆಡಿ ತೋರಿಸಿದ್ನಲ್ಲ ಸೀಕ್ವೆನ್ಸು, ಅದೇ ಥರ ಬಾರ್ಡರ್ ಕಲರಲ್ಲಿ ಸೀಕ್ವೆನ್ಸ್ ಬ್ಲೌಸ್ ಬಂದಿದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ.
ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು. Actually green and red combination, traditional colour ಅಂತಲೇ ಹೇಳ್ಬೋದು, ಮತ್ತು ಹಿಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮೈಸೂರು ಸಿಲ್ಕ್ ಸ್ಯಾರಿಯಲ್ಲಿ ಗ್ರೀನ್ ಆ್ಯಂಡ್ ರೆಡ್ ಕಾಂಬಿನೇಷನ್ ಅಂತೂ ತುಂಬಾ hit design and hit combinations. ನೋಡಿ ಎಷ್ಟು ಚೆನ್ನಾಗಿದೆ ಈ saree ಅಂತೂ. ನೋಡ್ತಾ ಇದ್ರೆ ಒಳ್ಳೆ ರೇಷ್ಮೆ ಸೀರೆ ಥರನೇ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ಸು. ನೀವು ನೋಡ್ತಾ ಇರ್ಬೋದು. ನೋಡಿ, saree full checks and peacock buttas ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಳ್ಳೆ ಟ್ರೆಡಿಷ್ನಲ್ ವೇರ್ಗೆ ತುಂಬಾ ಚೆನ್ನಾಗಿದೆ. ಮತ್ತು ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೆಸ್ಟ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿದೆ. ಇನ್ನು ಈ ಸ್ಯಾರಿಗೆ ಪಲ್ಲು ಕಾಂಟ್ರಾಸ್ಟ್ ಕಲರಲ್ಲಿ ಪಲ್ಲು ಬರುತ್ತೆ, ಮತ್ತು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಬ್ಲೌಸ್ ನಾನು ನಿಮಗೆ ಆಲ್ರೆಡಿ ಫಸ್ಟ್ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ತೋರಿಸಿದ್ದೀನಿ ನಿಮಗೆ ಯಾವ ಥರ ಬ್ಲೌಸ್ ಬರುತ್ತೆ ಅಂತ. ಸೀಕ್ವೆನ್ಸ್ ಬ್ಲೌಸು ಅದೇ ಥರನೇ ಇದಕ್ಕೂ ಕೂಡ ಬರುತ್ತೆ. ನಾನು ನೆಕ್ಸ್ಟ್ ಕಲರ್ ನೋಡೋಣ. ನಾನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, light pink and blue colour. ಇದು ಅಷ್ಟೇ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಕಲರ್ಸ್ ಅಂತ. ಎಲ್ಲ ಡಿಫ್ರೆಂಟ್ ಕಲರ್ಸು ಮತ್ತು ಟ್ರೆಂಡಿಂಗ್ ಕಲರ್ಸಲ್ಲಿ ಈ saree ಇದೆ. ತುಂಬ ಅಂದರೆ ತುಂಬಾ ಸೂಪರ್ ಆಗಿದೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ ಈ ಕಲೆಕ್ಷನ್ಸ್ನ. ಈ ಸ್ಯಾರಿಗೂ ಅಷ್ಟೇ ಬಾರ್ಡರ್ ಕಲರ್ ಪಲ್ಲು ಬರುತ್ತೆ, ಈ ಬಾರ್ಡರ್ ಕಲರೇನೆ ಬ್ಲೌಸು ಸೀಕ್ವೆನ್ಸಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿದೆ. ನಿಮಗೆ ಆ್ಯಕ್ಚುಲಿ ಡಿಸೈನರ್ ವೇರ್ ಬೋಟಿಕ್ ಕಲೆಕ್ಷನ್ಸಲ್ಲಿ ಇರುವಂಥ ಬ್ಲೌಸ್ ಕೂಡ ನಿಮಗೆ ಸಿಗ್ತಾ ಇದೆ. ಸೊ ನೀವು ಈ ಬ್ಲೌಸ್ ಏನಾದರೂ ಸ್ಟಿಚ್ ಮಾಡಿಸ್ಕೊಂಡ್ರೆ ಬೇರೆ ಸ್ಯಾರೀಸ್ಗೂ ಕೂಡ ಮ್ಯಾಚ್ ಮಾಡ್ಕೋಬೋದು, ಅಷ್ಟು ಬೆನಿಫಿಟ್ಸ್ ಇದೆ ಆ ಬ್ಲೌಸಲ್ಲಿ. ಮತ್ತು ನೋಡಿ, ಈ ಸ್ಯಾರಿಯಲ್ಲಿ ಕೂಡ ಚೆಕ್ಸು ನಾನು ಆಲ್ರೆಡಿ ಹೇಳಿರೋ ಹಾಗೆ ಚೆಕ್ಸ್ ಆ್ಯಂಡ್ ಮಧ್ಯೆ ಮಧ್ಯೆ ಪೀಕಾಕ್ ಬುಟಾಸ್ ಕೂಡ ಬಂದಿದೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಒಂದು ಟ್ರೆಡಿಷ್ನಲ್ ಆಗಿ ತುಂಬ ಚೆನ್ನಾಗಿ ಟ್ರೆಡಿಷ್ನಲ್ ಕಾನ್ಸೆಪ್ಟಲ್ಲಿ ಇದು ಡಿಸೈನ್ ಮಾಡಿದ್ದಾರೆ saree. ತುಂಬ ಅಂದರೆ ತುಂಬಾ ಸೂಪರ್ ಆಗಿದೆ. ಇನ್ನು ಈ ಸ್ಯಾರೀಸ್ಗೆ ಪ್ರೈಸ್ ವಿಷಯಕ್ಕೆ ಬಂದರೆ, ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂಥ offer price only 1399 rupees ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ತುಂಬ ಅಂದರೆ ತುಂಬಾ ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ನಿಮಗೆ ಈ saree ಸಿಗ್ತಾ ಇದೆ. ಇದು ಆ್ಯಕ್ಚುಲಿ ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ನಾವು ಕಡಿಮೆ ಪ್ರೈಸಿಗೆ ಕೊಡ್ತಾ ಇದ್ದೀವಿ ಅಂತ ನೀವು ಕಡಿಮೆ ಕ್ವಾಲಿಟಿ ಅಂತ ಅಂದ್ಕೊಳ್ಳೇಬೇಡಿ. ನಾವೆಲ್ಲ ಆಫರ್ಸ್ ಕೊಡ್ತಾ ಇರೋದು. ಈ ವರಮಹಾಲಕ್ಷ್ಮಿ ಸ್ಪೆಷಲ್ ಆಫರ್ ಅಂತ ನಾವು ಎಲ್ಲ ಸ್ಯಾರೀಸನ್ನು ಆಫರ್ ಪ್ರೈಸಲ್ಲೇ ನಿಮಗೆ ಸಿಗ್ತಾ ಇದೆ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಇಷ್ಟ ಆದ ತಕ್ಷಣ ಬುಕ್ ಮಾಡ್ಕೊಂಬಿಡಿ. ಇನ್ನು ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಇರುತ್ತೆ. ಇನ್ನು ನಿಮ್ಗೆ ಏನಾದರೂ ಇಷ್ಟ ಆದರೆ ಆದಷ್ಟು ಬೇಗ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.